ಲೇಶೇನೋದ್ಭಾಸಿತಾಂ ಶಾಂಭವಿಮನುಜಮತಿಂ ವೀಕ್ಷ್ಯ ವಿಜ್ಞಾನಶಕ್ತಿಂ ಶಾಸ್ತ್ರವ್ಯಾಖ್ಯಾಂಚ ಚಿತ್ರಾಂ ಪ್ರವಿತತಯಶಸಃ ಪ್ರಾಶ್ನಿಕಾನಾಂ ಪ್ರಸಂಗೇ ಯಸ್ಯ ಸ್ತೋತುಂ ಪ್ರವೃತ್ತಾಃ ಪ್ರವರಗುಣಮಯೀಂ ಪ್ರಸ್ಖಲಂತ್ಯಾ ಸ್ವವಾಚ ಪ್ರಾಜ್ಞಾ ಪ್ರೋದ್ಯತ್ಪ್ರಮೋದ ಪ್ರಚುರಭರನಮಃ ಸಾಶ್ರುಕಂಠಾ ಭವಂತಿ. ಶ್ರೀ ವಿಶ್ವೇಶತೀರ್ಥಗುರುಭ್ಯೋ ನಮಃ. ಎಲ್ಲ ಹಿರಿಯರಿಗೂ ಮತ್ತು ಸ್ವಾಮಿಗಳಿಗೂ ಪ್ರಣಾಮವನ್ನು ಸಲ್ಲಿಸಿ ಈ ಕನ್ಯಾ ಗುರುಕುಲದ ಉದ್ದೇಶ ಏನು ಅನ್ನೋದನ್ನು ಒಂದು ಐದು ನಿಮಿಷ ನಾನು ನಿರೂಪಣೆ ಮಾಡ್ತೇನೆ. ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಇವತ್ತಿನ ಸಮಾಜದಲ್ಲಿ ಭಾರತೀಯತೆ ಅನ್ನೋದನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ನಮಗೆ ನಾವೆಲ್ಲರೂ ಕೂಡ ಭಾರತೀಯರು ಎನ್ನುವಂತಹ ಸಂಸ್ಕಾರ ಬಹಳ ಪ್ರಬಲವಾಗಿರಬೇಕು. ಎಷ್ಟರ ಮಟ್ಟಿಗಿರಬೇಕು ಅಂದರೆ, ನನಗೆ ಇರಬೇಕು, ನಾನು ಯಾವ ಪರಿಸರದಲ್ಲಿ ಬದುಕ್ತೇನೆ ಆ ಪರಿಸರದಲ್ಲಿರುವಂತಹ ಮಂದಿಗೂ ಕೂಡ ಅದರ ಪ್ರಭಾವದ ಸ್ಪರ್ಶ ಆಗಬೇಕು, ಅವರೂ ಕೂಡ ಹಾಗೆ ಬದುಕಬೇಕು ಅಂತ ಅನ್ನಿಸ್ಬೇಕು ಅವರಿಗೆ. ಆ ರೀತಿಯಾದಂತಹ ಆ ಬಲಿಷ್ಠವಾದಂತಹ ಒಂದು ಭಾರತೀಯ ಸಂಸ್ಕಾರ ನಮ್ಮಲ್ಲಿ ಇರಬೇಕು. ಈ ಭಾರತೀಯ ಸಂಸ್ಕಾರ ನಮ್ಮಲ್ಲಿ ಜಾಗೃತವಾಗಬೇಕು, ಬೆಳಿಬೇಕು ಅಂತಂದ್ರೆ ಪ್ರಧಾನವಾಗಿ ನಮ್ಮ ಭಾರತದ ಪ್ರಧಾನ ಗ್ರಂಥಗಳು ಎರಡು, ಮಹಾಭಾರತ, ರಾಮಾಯಣ, ಅದಕ್ಕೂ ಮೂಲವಾದಂತಹ ವೇದಗಳು. ಇವುಗಳ ಅಧ್ಯಯನ ಗಾಢವಾಗಿ ಇದ್ದಷ್ಟು ಕೂಡ ಮನುಷ್ಯನಲ್ಲಿ ಭಾರತೀಯತೆ ಹೆಚ್ಚುತ್ತೆ. ಹೆಚ್ಚಿದಾಗ ಅವನ ಪರಿಸರದಲ್ಲಿ ಭಾರತೀಯತೆ ಜಾಗೃತವಾಗುತ್ತೆ. ಆಗ ಮನುಷ್ಯ ಭಾರತೀಯನಾಗಿ ಬದುಕ್ತಾನೆ ಅನ್ನೋದು ಸಹಜವಾದಂತಹ ಕಲ್ಪನೆ. ಆದರೆ ಒಂದು ಕಾಲಘಟ್ಟದಲ್ಲಿ ಏನಾಯ್ತು, ಮೆಕಾಲೆ ತೀರ್ಮಾನ ಮಾಡಿದ, ಈ ಭಾರತೀಯರಲ್ಲಿ ಅವರು ವೇಷದಿಂದ ಭಾರತೀಯರಾಗಿರಬಾರ್ದು, ಆಲೋಚನೆಯಿಂದಲೂ ಅವರು ಭಾರತೀಯರಾಗಿರಬಾರ್ದು, ಕೇವಲ ಭಾರತದ ನೆಲದಲ್ಲಿ ಬದುಕಿರಬೇಕು, ಪೂರ್ಣ ಸಮಗ್ರವಾಗಿ ಅವರು ಪಶ್ಚಿಮ ದೇಶದ ಮನಸ್ಥಿತಿಯನ್ನು ಹೊತ್ತು ಬದುಕಬೇಕು ಅಂತ ಸಂಕಲ್ಪ ಮಾಡಿದ. ಆವಾಗ ಅವನಿಗೆ ಕಂಡದ್ದು ಎರಡು ದಾರಿ ಅದಕ್ಕೆ. ಒಂದು, ನಮ್ಮ ಎಲ್ಲ ಫಾದರ್ಸ್ಗಳು ಅಂತ ಏನಿದ್ದಾರೆ ಆ ಮಿಷನರಿಗಳನ್ನ ಇಲ್ಲಿಗೆ ಕರೆಸ್ಬೇಕು, ಕರೆಸಿ ಪುರಾಣ ವೇದಗಳನ್ನ ಅಧ್ಯಯನ ಮಾಡಿಸ್ಬೇಕು, ಇಲ್ಲಿರುವ ಹುಳುಕುಗಳನ್ನ ಪಟ್ಟಿ ಮಾಡಿಸ್ಬೇಕು, ಇಲ್ಲಿರುವ ಮಂದಿಗೆ ಅದನ್ನ ತಿಳಿ ಹೇಳಬೇಕು, ಓ ನಾವಿಷ್ಟು ಮೂರ್ಖರಾಗಿ ಬದುಕ್ತಿದ್ದೀವಾ ಅಂತ ಅನ್ನಿಸಿ ಸಮಗ್ರ ಭಾರತ ವೇದಾಧ್ಯಯನಗಳನ್ನ ಬದಿಗೊತ್ತಿ ಕೇವಲ ನಾವು ಹೇಳಿದ ಹಾಗೆ ಪಶ್ಚಿಮ ದೇಶದವರ ಹಾಗೆ ಬದುಕಬೇಕು. ಇದೊಂದು ದಾರಿ. ಅಥವಾ ಇನ್ನೊಂದು ದಾರಿ ಇದೆ, ಆದ್ರೆ ಈ ದಾರಿ ಸುಲಭದ ದಾರಿ ಅಲ್ಲ. ಯಾಕೆಂದ್ರೆ ಬಂದು ಅಧ್ಯಯನ ಮಾಡಿ ನಾವು ಪಟ್ಟಿ ಮಾಡುವಷ್ಟರಲ್ಲಿ ದೋಷಗಳೇ ಇಲ್ಲ ಅಂತ ಅನಿಸಿದ್ರೆ ಅವನಿಗೆ ದೊಡ್ಡ ಸಮಸ್ಯೆಯಾಗಿ ಕಾಣಿತು. ಆದ್ರಿಂದಾಗಿ ನಮ್ಮ ದೇಶದ ವಿದ್ವಾಂಸರನ್ನ ಕರೆಸಿ ಈ ಕೆಲಸ ಮಾಡೋದು ಸುಲಭ ಅಲ್ಲ, ಆದ್ರಿಂದ ಇದು ಬೇಡ ಅಂತ ತೀರ್ಮಾನಿಸಿದ. ನಂತರ ಮತ್ತೊಂದು ದಾರಿ ಕಾಣುತ್ತೆ ಅವನಿಗೆ. ಏನು ಅಂದ್ರೆ, ಪ್ರತಿಯೊಂದು ಭಾರತದಲ್ಲಿ ಪ್ರತಿಯೊಂದು ಮನೆಯೂ ಕೂಡ ಒಂದೊಂದು ಗುರುಕುಲವಾಗಿತ್ತು. ಪ್ರತ್ಯೇಕ ಒಂದು ಗುರುಕುಲ ಅಂತ ವ್ಯವಸ್ಥೆ ಇರಲಿಲ್ಲ ನಮ್ಮಲ್ಲಿ. ಪ್ರತಿಯೊಂದು ಮನೆಯೂ ಒಂದೊಂದು ಗುರುಕುಲವಾಗಿತ್ತು. ಪ್ರತಿ ಮನೆಯಲ್ಲೂ ಕೂಡ ಶಾಸ್ತ್ರ ವೇದಗಳ ಅಧ್ಯಯನ ನಿರಂತರ ನಡೀತಾ ಇತ್ತು. ಆ ಮನೆಯ ಹಿರಿಯ ತನ್ನ ಕಿರಿಯರಿಗೆ ಪಾಠ ಮಾಡ್ತಿದ್ದ. ಹೀಗೆ ಮುಂದಿನ ಮುಂದಿನ ಪೀಳಿಗೆಗೆ ಹಿಂದಿನವರು ಆ ವೈದಿಕ ಜ್ಞಾನವನ್ನ ಹಂಚಿ ಹೋಗ್ತಾ ಇದ್ರು. ಈ ಪರಿಕಲ್ಪನೆ ನಮ್ಮಲ್ಲಿ ಇತ್ತು. ಈ ಭಾ ಈ ಗುರುಕುಲದ ಕಲ್ಪನೆಯನ್ನ ನಾವು ಕಿತ್ತು ಒಗೆದವು ಅಂತ ಆದ್ರೆ ಸಹಜವಾಗಿ ಏನಾಗುತ್ತೆ, ನಮ್ಮಲ್ಲಿ ಭಾರತೀಯತೆ ಕಳೆದು ಹೋಗುತ್ತೆ ಅನ್ನೋದನ್ನ ವಿಚಾರ ಮಾಡಿದ ಮೆಕಾಲೆ. ಆವಾಗ ಅವನು ಶುರು ಮಾಡಿದ್ದೇನು ಅಂದ್ರೆ, ಅಲ್ಪ ಸ್ವಲ್ಪ ಓದಿದವರಿಗೂ ಕೂಡ ಅವನೇನ್ ಮಾಡಿದ, ದೊಡ್ಡ ಹುದ್ದೆಗಳನ್ನು ಕೊಡುವ ವ್ಯವಸ್ಥೆಯನ್ನ ಮಾಡಿದ್ರು ಬ್ರಿಟಿಷರು, ವೈಭವದ ಬದುಕನ್ನ ಕೊಟ್ರು. ಆಳವಾಗಿ ಅಧ್ಯಯನ ಮಾಡಿದವ್ರಿಗೆ ಏನನ್ನಿಸ್ತು, ಭಾರತ ವೇದಾದಿಗಳನ್ನು ಅಧ್ಯಯನ ಮಾಡಿದವರಿಗೆ ಕಣ್ಣಿಗೆ ಕಾಣ್ತಾ ಇತ್ತು, ಅಲ್ಪ ಸ್ವಲ್ಪ ಓದಿದವನು ಇಷ್ಟು ವೈಭವದಲ್ಲಿ ಬದುಕ್ತಾನೆ, ನನಗೆ ವೈಭವದಲ್ಲಿ ಬದುಕಲಿಕ್ಕೆ ಆಗ್ತಿಲ್ವಲ್ಲ, ಹಾಗಾಗಿ ಈ ವಿದ್ಯೆ ಬೇಡ ಅನ್ನಿಸ್ಲಿಕ್ಕೆ ಶುರುವಾಯ್ತು. ಮತ್ತು ಮುಂದಿನ ಪೀಳಿಗೆಗೆ ನಮ್ಮ ಹಿರಿಯರು ಕೊಡೋದು ಬೇಡ, ಈ ವಿದ್ಯೆ ಕೊಡೋದು ಬೇಡ ಅನ್ನೋ ಅನ್ನಿಸ್ಲಿಕ್ಕೆ ಅವ್ರಿಗೆ ಶುರುವಾಯ್ತು. ಕ್ರಮೇಣ ಗುರುಕುಲ ಪದ್ಧತಿ ನಷ್ಟವಾಯ್ತು, ಶಾಲೆ ಪದ್ಧತಿ ಬೆಳೀತು, ಇವತ್ತು ಎಲ್ಲಾ ಕಡೆ ವ್ಯಾಪ್ತವಾಗಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ, ನಮ್ಮಲ್ಲಿರುವಂತಹ ಯಾವ ತಂದೆ ತಾಯಿಯಂದಿರೂ ಕೂಡ ನಮ್ಮ ಮಕ್ಕಳಿಗೆ ನಾವು ವೇದಾಧ್ಯಯನ ಮಾಡಿಸ್ತೀವಿ, ಗಂಡು ಮಕ್ಕಳಿಗೆ, ನನಗೆ ಹುಟ್ಟಿದ ಹೆಣ್ಮಕ್ಕಳಿಗೆ ನಾನು ಭಾರತವನ್ನು ಅಧ್ಯಯನ ಮಾಡಿಸ್ತೇವೆ ಹೇಳೋಲ್ಲ. ಯಾರಿಗ್ ಗೊತ್ತಪ್ಪ ಭವಿಷ್ಯ ಇದೆಯೋ ಇಲ್ಲೋ ಹೆದರ್ತಾರೆ. ಎಂಥ ಯಾವ ಪರಿಸ್ಥಿತಿ ಒಬ್ಬ ವೈದಿಕನು ಕೂಡ ಈ ಮಾತನ್ನು ಹೇಳ್ತಾನೆ. ಇವತ್ತು ನಾವು ನೋಡ್ಬೋದು, ಒಬ್ಬ ವೈದಿಕನು ಕೂಡ ಸ್ಪಷ್ಟವಾಗಿ ಹೇಳ್ತಾನೆ, ನಮ್ ನಮಗ್ ಸಾಕು, ನನ್ನ ಮಕ್ಕಳಿಗೆ ಬೇಡ. ಈ ಮಾತು ಸಾಮಾನ್ಯ, ಪ್ರತಿಯೊಂದು ಮನೆಯಲ್ಲೂ ಕೂಡ, ಸಂಪ್ರದಾಯಸ್ಥರ ಮನೆಯಲ್ಲೂ ಕೂಡ ಈ ಮಾತು ನಮಗೆ ಕಿವಿಗೆ ಚುಚ್ಚುತ್ತೆ, ಮನಸ್ಸಿಗೆ ಚೂರಿ ಹಾಕಿದ ಹಾಗೆ ನಮಗೆ ನೋವಾಗತ್ತೆ. ಆದ್ರೆ ಇದು ವಸ್ತುಸ್ಥಿತಿ, ನಾವು ಒಪ್ಕೊಳ್ಬೇಕು. ಇದರ ಯಾ ವೈದಿಕರನ್ನ ನಾವು ಕೇಳಬಹುದು, ಯಾಕೆ ಹೀಗ್ ಮಾಡ್ತಿದ್ದೀರಿ ನೀವು, ಶಾಸ್ತ್ರಾಧ್ಯಯನ ಮಾಡಿದವರು ನೀವ್ ಯಾಕೆ ಹೀಗ್ ಮಾಡ್ತೀರಿ ಅಂದ್ರೆ ಅವರೊಂದು ಉತ್ತರ ಕೊಡ್ತಾರೆ, ನನಗೆ ಓದಿಸ್ಬೇಕು ಅಂತ ಆಸೆ ಇದೆ, ಆದ್ರೆ ನನ್ನ ಹೆಂಡತಿ ಕೇಳೋಲ್ಲ, ನಾನೇನ್ ಮಾಡ್ಲಿ. ಹಾಗಾದ್ರೆ ತೀರ್ಮಾನಕ್ಕೆ ಬರ್ ಒಂದು ವಿಚಾರ ಮಾಡಿ ಒಂದು ತೀರ್ಮಾನಕ್ಕೆ ಬಂದ್ವಿ, ಹೆಣ್ಣು ಮಕ್ಕಳೇ ಒಂದು ವೇಳೆ ಮಹಾಭಾರತವನ್ನು ಇವುಗಳನ್ನು ಅಧ್ಯಯನ ಮಾಡಿ ಶಾಸ್ತ್ರದ ಬಗ್ಗೆ ಕಾಳಜಿಯನ್ನ ಬೆಳೆಸಿಕೊಂಡ್ರೆ ಆವಾಗ ಗಂಡ ಓದಿಸ್ಬೇಕು ಅಂತ ಹೇಳ್ಬೇಕಾಗಿಲ್ಲ, ಅವಳೇ ಗಂಡನಿಗೆ ಹೇಳ್ತಾಳೆ ಓದಿಸ್ಬೇಕು ಅಂತ. ಅವಳು ಹೇಳಿದ್ನು ಅಂತಂದ್ರೆ ಮನೆ ಪರಿಸರ ಸಹಜವಾಗಿ ಬದಲಾಗತ್ತೆ. ಈ ದೃಷ್ಟಿಯಿಂದ ನಮ್ಮಲ್ಲಿ ಭಾರತೀಯತೆ ಮೂಡಬೇಕು ಅಂತಂದ್ರೆ ಗಂಡ್ಮಕ್ಕಳಿಗೆ ಗುರುಕುಲ ತೆರೆದು ಅವರಿಗೆ ವೇದ ವಿದ್ಯಾ ಅಧಿಕಾರವನ್ನ, ವೇದ ವಿದ್ಯೆಯನ್ನು ಕೊಡೋದಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಕಳ ಅಧ್ಯಯನ ಹೆಚ್ಚಾದಷ್ಟು ಕೂಡ ಹೆಚ್ಚು ಸೂಕ್ತ, ಭಾರತೀಯತೆ ಉಳಿಯುತ್ತೆ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದದ್ದು. ಈ ದೃಷ್ಟಿಯಿಂದ ಈ ಕನ್ಯಾ ಗುರುಕುಲ ಆರಂಭ ಆಗ್ತಾ ಇದೆ. ಸ್ಪಷ್ಟವಾಗಿ ಆಚಾರ್ಯರು ಕೂಡ ಗೀತಾ ಭಾಷೆಯಲ್ಲೂ ಕೂಡ ಹೇಳ್ತಾರೆ. ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅಂತಂದ್ರೆ, ವೇದ ಅನಧಿಕಾರಿಣಾಂ ಸ್ತ್ರೀ ಶೂದ್ರಾದೀನಾಂ ಧರ್ಮಜ್ಞಾನದ್ವಾರ ಮೋಕ್ಷೋ ಭವೇದಿತಿ ಕೃಪಾಳು ಮಹಾಭಾರತ ಸಂಹಿತಾಂ ಅಚೀಕ್ಲಪತ್. ಸ್ತ್ರೀ ಶೂದ್ರಾದಿಗಳಿಗೆ ವೇದ ಅಧ್ಯಯನ ಅಧಿಕಾರ ಇಲ್ಲ, ಹಾಗಾಗಿ ಮಹಾಭಾರತವನ್ನು ಅವರು ಅಧ್ಯಯನ ಮಾಡ್ಲಿ, ಅವರಿಗೂ ಅವರು ಕೂಡ ಜೀವನದಲ್ಲಿ ಎತ್ತರಕ್ಕೆ ಏರಲಿ ಅನ್ನೋ ದೃಷ್ಟಿಯಿಂದ ಸ್ತ್ರೀ ಶೂದ್ರಾದಿಗಳ ಮೇಲಿನ ಕಾರುಣ್ಯದಿಂದ ವೇದವ್ಯಾಸರು ಮಹಾಭಾರತವನ್ನು ರಚನೆ ಮಾಡಿದ್ರು ಅಂತಾರೆ. ಇವತ್ತು ಓದ್ಬೇಕು ಬಿಡ್ಬೇಕು ಅಂತ ಚರ್ಚೆ ನಡೆಯುತ್ತಾ ನಡೀತಾ ಉಂಟು. ಅಲ್ಲ, ಓದಲೇಬೇಕು, ಇದರ ಬಗ್ಗೆ ಸಂಶಯ ಬೇಡ. ಭಾಗವತ ತಾತ್ಪರ್ಯದಲ್ಲಿ ಸ್ಪಷ್ಟವಾಗಿ ಆಚಾರ್ಯರು ಉಲ್ಲೇಖ ಮಾಡ್ತಾರೆ ವೇದವ್ಯಾಸರ ವಾಕ್ಯವನ್ನ. ವೇದಾರ್ಥ ಪರಿಪತ್ತಯೇ ಬ್ರಾಹ್ಮಣಾದೀನಾಂ ಭಾರತಂ, ವೇದಾರ್ಥ ಜ್ಞಾನಕ್ಕೋಸ್ಕರ ಗಂಡಸರು ಭಾರತವನ್ನು ಅಧ್ಯಯನ ಮಾಡಬೇಕು. ಸಯೇವ ವೇದಸ್ತ್ವನ್ಯೇಷಾಂ, ಅದೇ ಮಹಾಭಾರತವೇ ಹೆಣ್ಣು ಮಕ್ಕಳಿಗೆ ವೇದ ತುಲ್ಯ. ನರ್ತೆ ತತ್ ಕಸ್ಯಚಿತ್ ಸುಖಂ, ಭಾರತದ ಅಧ್ಯಯನವನ್ನ ಕೈ ಬಿಟ್ರೆ ಹೆಣ್ಣು ಮಕ್ಕಳು ಸುಖವಾಗಿ ಬದುಕೋಲ್ಲ ಅಂತಾರೆ ವೇದವ್ಯಾಸರ ಮಾತು, ಅವ್ರ ಮಾತು ಸುಳ್ಳಾಗೋಲ್ಲ. ಆದ್ರಿಂದಾಗಿ ಜೀವನದಲ್ಲಿ ಸುಖ ಬೇಕು ಸುಖ ಬೇಕು ಅಂತ ಹೇಳಿ ಲೌಕಿಕ ವಿದ್ಯೆಯ ಸರ್ಟಿಫಿಕೇಟ್ ಅನ್ನು ಸಂಪಾದನೆ ಮಾಡಿ ಉದ್ಯೋಗದಲ್ಲಿ ನಿಂತ್ರೆ ಸುಖ ಸಿಗಲ್ಲ.
ಹೊರತು ಭಾರ ವೇದದ ಅಧ್ಯಯನ ವೇದದ ಅಧ್ಯಯನ ಗಂಡ್ಮಕ್ಳು ಮಾಡಬೇಕು, ಭಾರತದ ಅಧ್ಯಯನವನ್ನ ಹೆಣ್ಮಕ್ಳು ಮಾಡಬೇಕು. ಆದ್ರಿಂದ ಅವಶ್ಯವಾಗಿ ಭಾರತದ ಅಧ್ಯಯನ ಮಾಡಬೇಕು, ಹೆಣ್ಮಕ್ಳಲ್ಲಿ ಭಾರತೀಯತೆ ಹೆಚ್ಚಾಗಬೇಕು, ಮುಂದಿನ ಪೀಳಿಗೆಯಲ್ಲಿ ಶಾಸ್ತ್ರ ಉಳಿಬೇಕು. ಈ ದೃಷ್ಟಿಯಿಂದಾಗಿ ಈ ಗುರುಕುಲ ಆರಂಭ ಆಗ್ತಾ ಇದೆ. ಇದಕ್ಕೆ ಎಲ್ಲರೂ ಕೂಡ ಹಿರಿಯರು ನಿಂತು ಅದನ್ನ ಆಶೀರ್ವಾದ ಮಾಡಿ ನಡೆಸ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳನ್ನ ನಿನ್ ಬಿಟ್ಟು ಆ ವೇದ ಭಾರತದ ಅಧ್ಯಯನಕ್ಕೆ ಸಹಕಾರ ಕೊಡಬೇಕು. ಇದು ನಮ್ಮ ಉದ್ದೇಶ. ಈ ಉದ್ದೇಶ ಸ್ವಾಮಿಗಳ ಆಶೀರ್ವಾದದಿಂದ, ಪ್ರಾಣನಾರಾಯಣರ ಅನುಗ್ರಹದಿಂದಾಗಿ ಸಂಪನ್ನ ಆಗ್ಲಿ ಅಂತ ಹೇಳಿ ನಾನು ಭಾವಿಸ್ತೇನೆ.